ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back to my channel. So ನಾವು ಇವತ್ತು ಅರ್ಲಿ ಮಾರ್ನಿಂಗ್ ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ಲಾಗ್ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ರೆಡಿಯಾಗಿದ್ದೀವಿ, ಇನ್ನೇನು ಪೂಜೆ ಮಾಡಿ ಹೊರಡಬೇಕು. ಸೊ ಇವಾಗ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ. ಬಟ್ ರಾತ್ರಿ ಇರೋದ್ರಿಂದ ನಾನು ಇದೇ ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೇನು ನಾವು ಸಮೀಪ ಇದ್ದೇವೆ ಮಂತ್ರಾಲಯಕ್ಕೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಆಫ್ಟರ್ ಲಾಂಗ್ ಟೈಮ್ ನಾನಂತೂ ಹೋಗಿರಲೇ ಇಲ್ಲ. ಗೌಡ್ರು ಒಂದು 7-8 ವರ್ಷ ಆಗಿತ್ತು, ಹಾಗಾಗಿ ತುಂಬ ದಿನ ಆದಮೇಲೆ ಹೋಗ್ತಾ ಇದ್ದೀವಿ. ನಾನು ಹೋಗ್ತಾ ಇರೋದು ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬ ಎಕ್ಸೈಟ್ಮೆಂಟ್ ಇದೆ. ಸೊ ಇವತ್ತಿನ ನನ್ನ ಖುಷಿಯಲ್ಲಿ ನೀವು ಕೂಡ ಭಾಗಿಯಾಗಿ. ನಾವು ಲಾಸ್ಟ್ ಟೈಮ್ ಊರಿಗೆ ಹೋದಾಗಲೇ ಮಂತ್ರಾಲಯ ಮತ್ತು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದು. ನೋಡಿ, ಇವಾಗ ಬಂದ್ವಿ ಮಂತ್ರಾಲಯಕ್ಕೆ. ಮಂತ್ರಾಲಯದಲ್ಲಿ ಆಲ್ಮೋಸ್ಟ್ ಕನ್ನಡ ಮತ್ತು ತೆಲುಗು ಎರಡೂ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ. ಯಾಕಂತಂದರೆ ಮಂತ್ರಾಲಯ ಕರ್ನಾಟಕ ಮತ್ತು ಆಂಧ್ರ ಬಾರ್ಡ್ರಲ್ಲಿದೆ, ಬಟ್ ಆಂಧ್ರ ಸ್ಟೇಟ್ಗೆ ಬರುತ್ತೆ. ಸೊ ಹಾಗಾಗಿ ಕನ್ನಡ ಕೂಡ ಇಲ್ಲಿ ಯೂಸ್ ಮಾಡ್ತಾರೆ. ನಾವು ಇವಾಗ ಎಂಟ್ರೆನ್ಸ್ ಆದ್ವಿ, ಅಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಲಾಡ್ಜ್ ಇರೋದ್ರ ಬಗ್ಗೆ ಇವರು ಇಲ್ಲಿದ್ದಾರಲ್ಲ, ಇವರು ಇಂಟ್ರಡ್ಯೂಸ್ ಮಾಡ್ತಾಯಿದ್ರು. ಅಂದರೆ ನಿಮಗೇನಾದರೂ ಲಾಡ್ಜ್ ಅಥವಾ ರೂಮ್ ಏನಾದರೂ ಬೇಕಿದ್ದರೆ ಅವೈಲೇಬಲ್ ಇದೆ ಅಂತ ಹೇಳ್ತಾಯಿದ್ರು. ಸೊ ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಪ್ರಶಾಂತವಾಗಿತ್ತು, ಅಷ್ಟೇನು ರಶ್ ಇರಲಿಲ್ಲ. ಸೊ ನಿಮಗೆ ಇವತ್ತಿನ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಕೂಡ ಒಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ನದಿಗೆ ಹೋಗ್ತಾ ಇದ್ದೀವಿ, ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಇವಾಗ ನದಿ ಹತ್ತಿರ ಇದ್ದೇವೆ. ಇಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಕನ್ನಡ ಮತ್ತು ತೆಲುಗುದಲ್ಲಿ ಎರಡೂ ಲ್ಯಾಂಗ್ವೇಜಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಏನಂದರೆ ನದಿಗೆ ಹೋಗಿ ಸ್ನಾನ ಮಾಡೋ ಹಾಗಿಲ್ಲ, ಕೋವಿಡ್ ಕಾರಣದಿಂದ ಅದನ್ನು ಬಂದ್ ಮಾಡಿದೆ. ಸೊ ಅಲ್ಲಿ ನಳದ ವ್ಯವಸ್ಥೆ ಮಾಡಿದೆ, ಅಲ್ಲಿ ಸ್ನಾನ ಮಾಡ್ಬೋದು, ಯಾರೂ ನದಿಗೆ ಎಳೆಯುವಂತಿಲ್ಲ ಅಂತ ಅವರು ಅನೌನ್ಸ್ ಮಾಡ್ತಾಯಿದ್ರು. ಸೊ ನಾವು ಇವಾಗ ಹೋಗ್ತಾ ಇದ್ದೇವೆ ಸ್ನಾನಕ್ಕೆ. ಫಸ್ಟ್ ನಾನು, ಅಜ್ಜಿ, ಅತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೇವೆ ನಳದಲ್ಲಿ. ಆಮೇಲೆ ಗೌಡ್ರು ಮತ್ತು ನಮ್ಮ ಮಾವನವರು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾರೆ. ನಾನು ಇಲ್ಲಿ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೆ. ರೆಡಿಯಾಗಿ ಬಂದು ಮತ್ತೆ ಈ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಸ್ಕಿಪ್ ಮಾಡದೆ ವೀಡಿಯೋ ನೋಡ್ತಾ ಇರಿ. ಇವಾಗ ನದಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನದಿ ಸ್ನಾನ ಆದಮೇಲೆ ಬಟ್ಟೆ ಬದಲಾಯಿಸೋದಕ್ಕೆ ಅಲ್ಲೇ ಜಾಗ ಮಾಡಿದ್ದಾರೆ. ಸೊ ಎಲ್ಲ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಗೌಡ್ರು ವೀಡಿಯೋ ಮಾಡ್ತಾಯಿದ್ರು. ಇವಾಗ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ದಾರಿಯಲ್ಲೇ ಸಿಗ್ತಾರೆ ಸ್ವಲ್ಪ ಜನ, ದೀಪ ಮತ್ತು ಹಣ್ಣು ಕಾಯಿ ಮಾಡಿಸೋದಿದ್ರು ಕೊಡ್ತಾರೆ ಅವರೇ ಕೂಡ. ಸೊ ಇಲ್ಲಿ ದೇಣಿಗೆ ಕೌಂಟರ್ ಇದೆ. ನಾವು ಚೀಟಿ ಏನಾದರೂ ಮಾಡಿಸ್ಬೇಕಿದ್ರೆ, ಪೂಜೆ ಮಾಡಿಸ್ಬೇಕಿದ್ರೆ ಅಲ್ಲೇ ಚೀಟಿ ಮಾಡಿಸ್ಬೋದು. ಸೊ ಇನ್ನೇನು ಹೋಗೋಣ. ನೋಡಿ, ಇದೇ ದೇವಸ್ಥಾನ ತುಂಬ ದೊಡ್ಡದಾಗಿದೆ, ವಿಶಾಲವಾಗಿದೆ.
ಅಷ್ಟೊಂದು ಜನ ಇಲ್ಲ, ಯಾಕಂದರೆ ನಾವು ಬಂದಿದ್ದು ಬೆಳಗ್ಗೆ 9 ಗಂಟೆ ಆಗಿತ್ತು. ಸೊ ಅಷ್ಟೊಂದು ರಶ್ ಇರಲಿಲ್ಲ. ರಶ್ ಇಲ್ಲದೆ ಇದ್ರೇ ತುಂಬ ಚೆನ್ನಾಗಿ ನಾವು ದೇವರ ದರ್ಶನವನ್ನು ಮಾಡ್ಬೋದು. ರಶ್ ಇದ್ದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಕಿರಿಕಿರಿ ಅನಿಸುತ್ತೆ. ಅದರಲ್ಲೂ ಈಗ ಕೋವಿಡ್ ಇರೋದ್ರಿಂದ ಜನ ಕಡಿಮೆ ಇದ್ರೇ ಒಳ್ಳೆಯದು. ಸೊ ಇಲ್ಲಿ ಪ್ರವಚನ ನಡೀತಾ ಇದೆ, ಅದು ಕನ್ನಡ ಲ್ಯಾಂಗ್ವೇಜಲ್ಲೇ ಮಾಡ್ತಾಯಿದ್ರು. ಸೊ ಒಳಗಡೆ ಪೂಜೆ ನಡೀತಾ ಇದೆ, ಅದನ್ನು ಕೂಡ ನಾವು ಹೊರಗಡೆಯಿಂದ ನೋಡ್ಬೋದು ಅಲ್ಲಿ ಟಿವಿಯಲ್ಲಿ. ನಾವು ಈ ಥರ ಫ್ಯಾಮಿಲಿ ಟ್ರಿಪ್ ಮಾಡಿದ್ದು ತುಂಬಾ ಕಡಿಮೆ. ಇದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ವಿತ್ ಫ್ಯಾಮಿಲಿ, ಅತ್ತೆ, ಅಜ್ಜಿ, ಮಾವ ಎಲ್ಲರೂ ಹೋಗ್ತಾ ಇರೋದು. ಇವಾಗ ಹೀಗೆ ಹೋಗಬೇಕು. ಮಾವ ಮತ್ತು ಅಜ್ಜಿ ಬರ್ತಾ ಇದ್ದಾರೆ. ಸೊ ಗೌಡ್ರು ಮುಂದೆ ಹೋಗಿದ್ದಾರೆ. ಇವಾಗ ಎಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಕಾಯಿ ಒಡೆಯುವ ಸ್ಥಳ, ತೆಂಗಿನಕಾಯಿ ಹೊಡಿತಾರೆ ಇಲ್ಲಿ. ಸೊ ನಾವು ತುಪ್ಪದ ದೀಪ ಹಚ್ಚಿ ಬೆಳಗ್ಗೆ ಹೋಗಬೇಕು ಅಂತ ತುಪ್ಪದ ದೀಪವನ್ನು ಮನೆಯಿಂದನೇ ತಗೊಂಡು ಬಂದಿದ್ವಿ. ರಾಘವೇಂದ್ರ ಸ್ವಾಮಿಗಳಿಗೆ ತುಪ್ಪದ ದೀಪ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ, ಅದೇ ಪ್ರಿಯವಾದದ್ದು ಅವರಿಗೆ. ಹಾಗಾಗಿ ನಾವು ಇಲ್ಲಿ ತುಪ್ಪದ ದೀಪ ಹಚ್ಚಿ ಬೆಳಗ್ತೀವಿ. ಸ್ವಲ್ಪ ಇಲ್ಲಿ ಗಾರ್ಡನಿಂಗ್ ಥರ ಮಾಡಿದ್ದಾರೆ. ಸೊ ಇಲ್ಲಿ ನಾನು ಅತ್ತೆ ತುಪ್ಪದ ದೀಪ ಹಚ್ಚಿ ಬೆಳಗ್ತಾ ಇದ್ದೀವಿ. ಯಾರಾದರೂ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಎಲ್ಲೇ ಆಗಲಿ, ಮಂತ್ರಾಲಯ ಅಂತ ಅಷ್ಟೇ ಅಲ್ಲ, ಎಲ್ಲೇ ಹೋದರೂ ಕೂಡ ಅವರಿಗೆ ತುಪ್ಪದ ದೀಪ ಹಚ್ಚಿ ಬನ್ನಿ, ಅದೇ ಶ್ರೇಷ್ಠ. ಸೊ ಅವರಿಗೆ ಪ್ರಿಯವಾದದ್ದು. ಸೊ ನಾವು ಇಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅಲ್ಲೇ ಇಟ್ಟು ಹೋಗ್ತೀವಿ. ಅಂದರೆ ಎಲ್ಲರೂ ಅಲ್ಲೇ ಹಚ್ಚಿ ಇಟ್ಟು ಹೋಗ್ತಾಯಿದ್ರು. ಸೊ ಅಂದರೆ ಒಳಗಡೆ ತೊಗೊಂಡು ಹೋಗೋದಕ್ಕೆ ಪರ್ಮಿಷನ್ ಇಲ್ಲ. ಸೊ ನಾವು ಕೂಡ ಅಲ್ಲೇ ಬೆಳಗಿ ಅಲ್ಲೇ ಇಟ್ಟು ಇವಾಗ ಹೋಗ್ತೀವಿ. ಇವಾಗ ಇಲ್ಲಿ ಫಸ್ಟು ಮಂಚಾಲಮ್ಮ ದೇವಿ ಹತ್ತಿರ ಹೋಗ್ತಾ ಇದ್ದೀವಿ. ದೇವಸ್ಥಾನ ಇದು ಫಸ್ಟ್ಗೆ ಮಂಚಾಲಮ್ಮ ದೇವಸ್ಥಾನ ಬರುತ್ತೆ. ಅದರ ಪಕ್ಕದಲ್ಲಿ ಮೊದಲೆಲ್ಲ ಈ ಉಳ್ಕೊಳ್ಳೋದಕ್ಕೆ ರೂಮ್ಸ್ ಇದ್ದು ಅಂತ ಗೌಡರು ಹೇಳ್ತಾಯಿದ್ರು. ಸೊ ಇಲ್ಲಿ ಮಂಚಾಲಮ್ಮ ದೇವಿಯ ದರ್ಶನವನ್ನು ಮಾಡಿದ್ವಿ ಮೊದಲು. ಸೊ ಮಂಚಾಲಮ್ಮ ಕೂಡ ಪವರ್ಫುಲ್ ದೇವಿನೇ. ಮೊದಲು ಮಂಚಾಲಮ್ಮ ದೇವಿಯರ ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡಿ ಆಮೇಲೆ ರಾಘವೇಂದ್ರ ದೇವರ ದರ್ಶನವನ್ನು ಪಡಿತೀವಿ. ಸೊ ಇವಾಗ ಅಲ್ಲಿ ಮೊಬೈಲ್ ಅಲೋವಿಲ್ಲ. ಸೊ ನಾನು ಮೊಬೈಲನ್ನು ಇಲ್ಲೇ ಆಫ್ ಮಾಡಿಟ್ಟು ಹೋಗ್ತೀನಿ. ಹಾಗೆ ಗಂಡು ಮಕ್ಕಳು ಕೂಡ ಟೀ ಶರ್ಟ್ ಹಾಕೋ ಹಾಗಿಲ್ಲ, ಬನೀನು ಹಾಕೋ ಹಾಗಿಲ್ಲ. ಆಮೇಲೆ ನಾವು ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಆ ಕಡೆ ವರಾಂಡದಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಮತ್ತು ನೆಕ್ಸ್ಟ್ ಈ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇವತ್ತಿನ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನಾವು ರೂಮ್ ಮಾಡಿಕೊಂಡು ರೂಮಲ್ಲಿ ರೆಸ್ಟ್ ಮಾಡಿ ಮತ್ತು ಫ್ರೆಶ್ ಅಪ್ ಆಗಿ ಮತ್ತು ಇಲ್ಲಿ ಬೇರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಯಾವ ದೇವಸ್ಥಾನ ಅಂತೆ ನಿಮಗೆ ಇಷ್ಟರಲ್ಲೇ ಗೊತ್ತಾಗುತ್ತೆ, ಬನ್ನಿ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಬಂದು ಗಾಡಿನ ಪಾರ್ಕ್ ಮಾಡಿದ್ವಿ. ಜಾಸ್ತಿ ಜನ ಇಲ್ಲ ಅಂದ್ಕೊಂಡಿದ್ವಿ, ತುಂಬಾ ರಶ್ ಇತ್ತು. ಮದುವೆ ಏನೋ ನಡೆದಿರ್ಬೋದು ಮೇ ಬಿ ಅಂತ ಅನಿಸುತ್ತೆ. ಇಲ್ಲಿ ಅತ್ತೆ, ಅಜ್ಜಿ, ಮಾವ ಮತ್ತು ಗೌಡರು ಹೋಗ್ತಾ ಇದ್ದಾರೆ ಮುಂದೆ ಮುಂದೆ. ಸೊ ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ಇಲ್ಲಿ ದರ್ಶನಕ್ಕೆ ದಾರಿ ಮತ್ತು ಮಾಸ್ಕ್ ಕಡ್ಡಾಯ ಅಂತ ಬರೆದಿದ್ದಾರೆ. ಸೊ ಹೋಗೋಣ ಬನ್ನಿ, ಯಾವ ದೇವಸ್ಥಾನ ಅಂತ ನಿಮಗೆ ಇಲ್ಲಿ ತೋರಿಸ್ತೀನಿ. ತುಂಬಾ ಪವರ್ಫುಲ್ ದೇವರು, ಹಾಗೆ ನನಗೆ ತುಂಬ ಇಷ್ಟವಾದಂಥ ದೇವರು. ಸೊ ಅದು ದೇವಸ್ಥಾನ ಅಂದರೆ ಪಂಚಮುಖಿ ಆಂಜನೇಯ ದೇವಸ್ಥಾನ. ಸೊ ಇಲ್ಲಿ ಬಲಗಡೆ ಪಂಚಮುಖಿ ಆಂಜನೇಯ ದೇವಸ್ಥಾನದ ಹಿಸ್ಟರಿ ಅಂತಾರಲ್ಲ, ಆ ಥರ ಅದರ ಡೀಟೇಲ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ. ಹೋಗಬೇಕಾದ್ರೆ ಬಲಗಡೆನೇ ಗೊತ್ತಾಗುತ್ತೆ, ಅಂದರೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೇಗೆ ಹೆಸರು ಬಂತು, ಯಾಕೆ ಬಂತು ಅಂತ, ಅಂದರೆ ಅದರ ಚರಿತ್ರೆ ಇಲ್ಲಿ ನಾವು ನೋಡ್ಬೋದು. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಗೌಡ್ರು ವಿಡಿಯೋ ಮಾಡ್ತಾಯಿದ್ರು, ನಾವು ಮುಂದೆ ಮುಂದೆ ಹೋಗ್ತಾ ಇದ್ವಿ.
ಇಬ್ರು ಅತಿ ಸೊಸೆ ಹೊಂಟ್ರಲ್ಲ ಅಮ್ಮನ.
ನಾವು ಬರಬೇಕಾದ್ರೆ ತೊಗೊಂಡು ಬಂದಿರುವಂಥ ಹೊಸ ಬಟ್ಟೆನೇ, ಎಲ್ಲರೂ ಹೊಸ ಬಟ್ಟೆನೇ ಹಾಕಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪಂಚಮುಖಿ ಆಂಜನೇಯ ದೇವರ ಚರಿತ್ರೆ ಇದೆ. ನೀವು ಓದಬೇಕು ಅಂತಂದರೆ ಪಾಸ್ ಮಾಡಿಕೊಂಡು ಓದಿ. ತುಂಬಾ ಅರ್ಥಪೂರ್ಣವಾಗಿ ಇಲ್ಲಿ ಅದನ್ನು ಬರೆದಿದ್ದಾರೆ. ನಮಗಂತೂ ತುಂಬಾ ಖುಷಿ ಆಯಿತು ಅದರ ಬಗ್ಗೆ ಎಲ್ಲ ತಿಳ್ಕೊಂಡು.
ನೋಡಿ ಯಾರ ಕಸ್ಕೊಂಡ್ ಕಳ್ಸಾವತ್ರಿ. ಇಲ್ಲ ನೋಡ್ರಿ ಇಲ್ಲೇ.
ಇಬ್ರು
ಇಲ್ಲಿ ಪ್ರಸಾದ ಕೌಂಟರ್ ಇದೆ, ಬಂದಿದೆ. ಮತ್ತು ಯಾವುದೇ ಥರ ಅಂಗಡಿಗಳು ಓಪನ್ ಇಲ್ಲ ಇಲ್ಲಿ, ಕೋವಿಡ್ನಿಂದಾಗಿ ಎಲ್ಲ ಮುಚ್ಚಿದೆ. ಇವಾಗ ದರ್ಶನ ಮಾಡಿ ಹೊರಗಡೆ ಬಂದಿದ್ದೀವಿ. ನನಗೆ ಒಳಗಡೆ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ, ಸೊ ಸಾರಿ. ಇವಾಗ ಹೊರಗಡೆ ಬಂದಿದ್ದೀವಿ. ಹಾಗೆ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಈಗ ಜಸ್ಟ್ ದೇವಸ್ಥಾನದಿಂದ ಹೊರಗಡೆ ಬಂದೀವಿ. ಎಲ್ಲ ಅಂಗಡಿಗಳು ಬಂದಾಗಿದೆ. ಕೋವಿಡ್ನಿಂದನೂ ಏನೋ ಗೊತ್ತಿಲ್ಲ, ಬಟ್ ಯಾವುದು ಸ್ಟಾರ್ಟ್ ಇಲ್ಲ. ಸೊ ನಾವು ಹಣ್ಣುಕಾಯಿ ಕೂಡ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲಿ ಅಲೋ ಇರಲಿಲ್ಲ. ಅಂದರೆ ಇಲ್ಲಿ ಸಿಗುತ್ತೆ ಅಂದ್ಕೊಂಡಿದ್ವಿ, ಸಿಗಲಿಲ್ಲ. ಜಸ್ಟ್ ತುಪ್ಪದ ದೀಪ ಅದಷ್ಟೇ ಹಚ್ಚಿ ಹಾಕಿ ಬಂದಿದ್ದೀವಿ.
ಗೋವಿಂದ ಅಮ್ಮ ಅಪ್ಪ ಕಾಕ ಗೋವಿಂದ ಶ್ರೀರಮಣ ಗೋವಿಂದ.
ಹೆಂಗ್ ಬರ್ರಿ, ಹೆಂಗ್ ಬರ್ರಿ, ಹೆಂಗ್ ಬರ್ರಿ.
ಇಲ್ಲಿ ಕೂಡ ಹಿಂದ್ಗಡೆ ಅಂದರೆ ಬಾಜು ಮತ್ತು ಹಿಂದ್ಗಡೆ ನೋಡುವಂಥ ಪ್ಲೇಸಸ್ ಇದ್ದಾವೆ ಅಂತ ಅಲ್ಲಿ ಮಕ್ಕಳು ಹೇಳ್ತಾಯಿದ್ರು. ಸೊ ಹೌದಾ ಅಂತ ನಮಗೂ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಅದನ್ನು ನೋಡೋದಕ್ಕೆ ಹೋಗ್ತಾ ಇದ್ವಿ. ತುಂಬ ಜನ ಹೋಗ್ತಾಯಿದ್ರು ಕೂಡ, ನಾವು ಹೋಗ್ತಾ ಇದ್ದೀವಿ. ಈ ಬಂಡೆಗಳನ್ನು ನೋಡಿ ಸ್ವಲ್ಪನೇ ಸ್ವಲ್ಪ ಸಣ್ಣ ಸಣ್ಣ ಪ್ಲೇಸ್ ಮೇಲೇ ಹೇಗೆ ಎಷ್ಟು ದೊಡ್ಡ ಬಂಡೆ ನಿಂತ್ಕೊಂಡಿದೆ ಅಂತ ನಮಗೂ ಕೂಡ ಆಶ್ಚರ್ಯ ಆಯಿತು. ಬೇಸ್ಮೆಂಟ್ ಸ್ವಲ್ಪನೇ ಹಿಡ್ಕೊಂಡಿದೆ ಅಷ್ಟೇ, ಅದು ಹೇಗೆ ಕಲ್ಲು ನಿಂತಿದೆ ಅಂತಲೇ ಗೊತ್ತಿಲ್ಲ. ಸೊ ನೋಡಿ ಇಲ್ಲಿ ಈಗ ಪಂಚಮುಖಿ ಆಂಜನೇಯ ದೇವರ ದರ್ಶನ ಮಾಡಿ ಹಾಗೆ ಬಲಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ತುಂಬಾ ನ್ಯಾಚುರಲ್ ಆಗಿ ಕಲ್ಲುಗಳು ಹೇಗೆ ಜೋಡಣೆ ಆಗಿವೆ ಅಂತ. ತುಂಬ ಕಲ್ಲುಗಳಿವೆ, ಕಲ್ಲಿನಲ್ಲೇ ದೇವರು ಸೃಷ್ಟಿಯಾಗಿರೋದಿದು. ಹಾಗಾಗಿ ಗುಡ್ಡ ಕಲ್ಲು ದೊಡ್ಡ ದೊಡ್ಡದಾದಂಥ ಕಲ್ಲುಗಳು ಇವೆ. ಈ ಕಲ್ಲಿನಲ್ಲಿ ನೋಡಿ ಹಾಸಿಗೆ ದಿಂಬು ಅಂತೆ, ಅದು ನ್ಯಾಚುರಲ್ ಆಗಿಯೇ ಇದೆ, ಬಟ್ ಅದಕ್ಕೆ ಒಂದೊಂದು ಹೆಸರನ್ನು ಕೊಟ್ಟಿದ್ದಾರೆ. ಪುಷ್ಪಕ ವಿಮಾನ ಮತ್ತು ಹಾಸಿಗೆ ದಿಂಬು ಈ ಥರ ಎಲ್ಲ ಇಲ್ಲಿ ಹೆಸರನ್ನು ಕೊಟ್ಟಿದ್ದಾರೆ. ನಮಗೂ ಕೂಡ ಆಶ್ಚರ್ಯ ಆಯಿತು ಇದು ನೋಡೋದಕ್ಕೆ. ಅದೇ ಥರ ಅವ್ರು ಏನು ಹೆಸರು ಕೊಟ್ಟಿದ್ದಾರಲ್ಲ, ಹಾಸಿಗೆ ದಿಂಬು ಅದೇ ಥರನೇ ಇದೆ. ಸೊ ಇದೊಂದು ನ್ಯಾಚುರಲ್ ಆಗಿ ನಮಗೊಂಥರ ಡಿಫ್ರೆಂಟ್ ಕೂಡ ಅನ್ನಿಸ್ತು. ಸೊ ಇಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು ಬರೆದಿದ್ದಾರೆ, ಅದನ್ನು ಪಾಲಿಸ್ರಿ ಅಂತ. ಇವಾಗ ಹಿಂದ್ಗಡೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಆಂಜನೇಯನ ಪಾದರಕ್ಷೆಗಳನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಇವು ಎಲ್ಲ ಹಳೆ ಕಟ್ಟಡಗಳು. ಇಲ್ಲಿ ಮೇಲೆಲ್ಲ ಇಂಪ್ರೂವ್ ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ. ಫುಲ್ಲೆಲ್ಲ ಹಳೇದೇ ಇದು. ಯಜ್ಞ ಮಾಡ್ತಾರಲ್ಲ ಅದಕ್ಕೆ ಕುಂಡ, ಯಜ್ಞ ಕುಂಡ. ಸೊ ಇಲ್ಲಿ ಕೂಡ ನಾವು ಹತ್ತಿ ಹೋಗ್ಬೋದು ದೇವಸ್ಥಾನಕ್ಕೆ, ಬಟ್ ಅದನ್ನು ಬಂದ್ ಮಾಡಿದ್ದಾರೆ, ಇಲ್ಲಿ ಓಪನ್ ಇಲ್ಲ. ಆ ಕಡೆ ಮಾತ್ರ ಓಪನ್ ಇಟ್ಟಿದ್ದಾರೆ.
ಸೊ ಇಲ್ಲಿ ಒಂದು ದೊಡ್ಡ ಗಿಡ ಇದೆ, ಬಟ್ ಅದನ್ನು ಕಡ್ದಿಲ್ಲ, ಅದನ್ನು ಸೇಫಾಗಿ ಹಾಗೆ ಉಳಿಸಿದ್ದಾರೆ. ಸೊ ನಾನು ಹೇಳಿದ್ನಲ್ಲ, ಆಂಜನೇಯನ ಪಾದ ರಕ್ಷೆ ಅಂದರೆ ನಾವು ನಮ್ಗೆ ಗೊತ್ತಾಗಬೇಕು ಅಂದರೆ ಚಪ್ಪಲಿ ಅಂತ ಹೇಳ್ತೀವಲ್ಲ, ಅವು ಇಲ್ಲಿದೆ. ಸೊ ಅವುಗಳನ್ನು ನೋಡೋದಕ್ಕೆ ಹೊರಟಿದ್ದೀವಿ. ಸೊ ಇದು ಆಂಜನೇಯನ ಗದ. ಅವರು ಯೂಸ್ ಮಾಡ್ತಾ ಇರೋದು ಅಂತಲ್ಲ, ಒಟ್ಟು ಆಂಜನೇಯನ ಗದ. ಸೊ ಅದು ಇದು ಹಾಗೆ ಅದು ಮಲ್ಲಕಂಬ ಇಲ್ಲಿದೆ ನೋಡಿ. ಇದೇ ಪಂಚಮುಖಿ ಪಾದರಕ್ಷೆಗಳು. ಇವಾಗ ನಾವು ಪಂಚಮುಖಿ ಆಂಜನೇಯನ ದೇವಸ್ಥಾನದಲ್ಲಿದ್ದೀವಿ. ಆ ದೇವರ ಪಾದುಕೆಗಳು ನೋಡಿ, ಎಷ್ಟು ದೊಡ್ಡದಾದಂಥ ಪಾದುಕೆಗಳು ಇವೆ, ಫುಲ್ಲು ದೊಡ್ಡದಿದೆ. ಅವರ ನೆನಪಿಗೋಸ್ಕರ ಅವುಗಳನ್ನು ಹಾಗೆ ಇಟ್ಟಿದ್ದಾರೆ. ನಮಗೆ ಕೂಡ ಅದು ನೋಡೋದಕ್ಕೆ ಸಿಗುತ್ತೆ ಅಂದ್ರೇ ತುಂಬಾ ಖುಷಿಯಾಯಿತು. ಎಲ್ಲಿ ಸಿಗುತ್ತೆ ಇವಾಗಿನ ಕಾಲದಲ್ಲಿ, ಒಂದು ಇಮ್ಯಾಜಿನೇಷನ್ ಮಾತ್ರ ಇರುತ್ತೆ ಅಷ್ಟೇ. ಬಟ್ ಇಲ್ಲಿ ನಾವು ರಿಯಲ್ ಆಗೇ ನೋಡಿದ್ವಿ, ತುಂಬಾ ಖುಷಿಯಾಯಿತು. ಹಾಗೆ ಇವಾಗ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಅಜ್ಜಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ಜರ್ನಿನ ಮುಂದುವರಿಸ್ತೀವಿ.
ತೆಂಗಿನಕಾಯಿ ಒಡೆಯುವಂತಹ ಭಕ್ತರು ಎಂಟ್ರೆನ್ಸ್ ಗೇಟ್ನಲ್ಲಿ ತೆಂಗಿನಕಾಯಿ ಹೊಡೆದುಕೊಂಡು ಬರಬೇಕು.
ಅರ್ಥ ಮಾಡೋಣ.
ಇಲ್ಲಿ ದಾರಿ ಮಧ್ಯದಲ್ಲಿ ಗಾಡಿನ ಸ್ಟಾಪ್ ಮಾಡಿದ್ವಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ ಅಂತ. ಮಧ್ಯಾಹ್ನ ಏನಾದರೂ ತಿನ್ನಬೇಕು ಸ್ನ್ಯಾಕ್ಸ್ ಅಂತ, ಅಂದರೆ ಇವಾಗ ಈವ್ನಿಂಗ್ ಟೈಮ್ ಆಗಿದೆ ಅಲ್ವಾ. ಹಾಗೆ ಇಲ್ಲಿ ಕಾಲುವೆ ನೀರು ಹರಿತಾ ಇದೆ, ದೊಡ್ಡದಾದಂಥ ಕಾಲುವೆ ಇದೆ, ವಿಶಾಲವಾದಂಥ ಜಾಗ ಇದೆ. ಅಂದರೆ ರೋಡ್ ಬಿಟ್ಟು ಸೈಡಲ್ಲಿ ನಾವು ಗಾಡಿನ ಪಾರ್ಕ್ ಮಾಡಿ ಇಲ್ಲಿನೇ ಕೂತ್ಕೋತಾ ಇದ್ದೀವಿ.
ಉಂಡಿರಿ ಕರಿ ಚೌಡಾರಿ ಕರ್ಮಕ್ಕ ಚಾರಿ. ಅಮ್ಮ ಅಮ್ಮ ಮೊಮ್ಮಗಳು ಕೂಡಿ ಬರ್ರಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದು ಹಾಗೆ ಎಂಜಾಯ್ ಮಾಡಿದ್ದು. ಸೊ ಇವತ್ತಿನ ನನ್ನ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಇನ್ನೂ ನೆಕ್ಸ್ಟ್ ಪಾರ್ಟ್ ನಾವು ಇನ್ನು ಎಲ್ಲಿಗೆ ಹೋಗಿದ್ವಿ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ನಮ್ಮ ಮುಂದಿನ ವೀಡಿಯೋಗಳಲ್ಲಿ ಬರುತ್ತೆ. ಎಲ್ಲರೂ ಮಿಸ್ ಮಾಡದೆ ನೋಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching this video.